Hello friends, D boss ಅವರ ಹವಾ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದರೂ ಕೂಡ ಕೋಟಿ ಕೋಟಿ ಫ್ಯಾನ್ಸ್ ಸೇರ್ತಾರೆ ಹಾಗೂ ಕಟ್ಔಟ್ಗಳನ್ನು ಹಾಕಿ D Boss ಅವರನ್ನು ಮೆರೆಸುತ್ತಾರೆ. ಇಂದಿಗೂ ಕೂಡ ಇವರ ಕ್ರೇಜನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಹುಟ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆಗಲಿ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇವರು ಏನೇ ಮಾಡಿದರೂ ಕೂಡ ಇವರ ಅಭಿಮಾನಿಗಳು ಇವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಎಲ್ಲೇ ಹೋದರೂ ಕೂಡ ಜೈ D Boss ಎಂಬ ಘೋಷಣೆಗಳನ್ನು ಕೂಗ್ತಾರೆ. ಇದು D Boss ಅವರ ಕ್ರೇಜ್ ಲೆವೆಲ್ ಅಂತಲೇ ಹೇಳ್ಬೋದು. ಇಂದು ಬೆಳಗ್ಗೆಯಿಂದ ಒಂದು ಸುದ್ದಿ ತುಂಬಾನೇ ವೈರಲ್ ಆಗ್ತಾ ಇದೆ. ಹೌದು, ನಿನ್ನೆ ತಳಪತಿ ವಿಜಯ್ ಅವರು ಒಂದು ರ್ಯಾಲಿಯನ್ನು ಮಾಡಿರ್ತಾರೆ. ಅಲ್ಲಿ ಲಕ್ಷ ಲಕ್ಷ ಜನ ಸೇರಿರ್ತಾರೆ. ಕಾಲ್ ತುಳಿತ ಸಂಭವಿಸಿ ಸುಮಾರು ಮೂವತ್ತೆಂಟು ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ ಹಾಗೂ ಎಷ್ಟೊಂದು ಅಭಿಮಾನಿಗಳು ಗಾಯಗೊಂಡಿದ್ದಾರೆ ಎಂಬ ಸುದ್ದಿ ಕೇಳಿ ಬರ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರಿಗೆ ತಳಪತಿ ವಿಜಯ್ ಅವರಿಗಿಂತ ಹೆಚ್ಚಿನ ಕ್ರೇಜ್ ಇದೆ. D Boss ಅವರು ಏನಾದರೂ ಅಲ್ಲಿ ಹೋಗಿದ್ರೆ ಎರಡು ಪಟ್ಟು ಜನ ಸೇರ್ತಿದ್ರು ಹಾಗೂ ಅಲ್ಲಿ ಕಂಟ್ರೋಲ್ ಮಾಡೋದು ಕೂಡ ಪೊಲೀಸರ ಕೈಯಲ್ಲಿ ಕಷ್ಟ ಆಗ್ಬಿಡ್ತಿತ್ತು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.